ಜನಮಾನರು ಮತ್ತು ಸೇರಿದರೆ ವಿಶಿಷ್ಟವಾದ ಕಾರ್ಯಕ್ರಮ.
ಅಂದ್
ಈ ಹೊಸ ಬಲ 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 ಬಲ. ಈ ನನ್ನ
ಈ ತಾಯಿ ನನ್ನೆಲ್ಲ ಕೂಡಿ.
ನನ್ನ ಧೈರ್ಯ ಉಂಟು, ನನ್ನ ಬೇರೆ ಮಿತ್ತ ಧೈರ್ಯ ಉಂಟು.
ನನ್ನ ಈ ಬೋರ್ಡಿನಂಚಿನ ಪ್ರಶ್ನೆನೇ ಇಜ್ಜಿ.
ಈತ ಜನ ತಯಾರು ಮಾಡ್ತೀರಿ
ಹಾ, ರಕ್ಷಣೆಗೆ ಮಾತ ಬತ್ತದ ಉಂಟುದೇವೆ.
ಬುಕ್ಕ
ಈ ರಾಜ ಗಾಂಭೀರ್ಯರು ಮುಲ್ಲೋಡಿ ದೀಪಗಳು
ಧೈರ್ಯ ಉಂಟು. ಕುಲ್ಲ ನನ್ನ ನನ್ನ ಬಾವೆ ಬಾವೆ ಗಟ್ಟಿ ಬೋಡು ಅನ್ಪುಣ ಹಾ
ಅತ್ತ.
ಸಭಾಸದರು ಸೇರಿದೇವೆ.
ಅಂದ್
ಅಕ್ಕಲುಪುರ ಉಡುಗೊರಡಿக்கு ಕೊರ್ರೆ ಮಾತೆಲ್ಲ ಅಕಲು ಪಕ್ಕ ಕೊರ್ಪುನ ವ್ಯವಸ್ಥೆ ಮಲ್ಪೇಡ.
ಉಲ್ಲೇರ ಅಕುಲು ಬುಕ್ಕ ಕೊರ ತೊಂದರೆ. ಹಾ ಹಾ
ಸುರುಟು ನಿನ್ನ ತಂಗಡಿನದ ಭಾವನದ ವಿಶಿಷ್ಟವಾದ ಸನ್ಮಾನ ಒಡ್ಡೆವು.
ಹಾ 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 ಏ ಕೊಂಡು ಹಾ ಬೇಕು ಬೇಕು ಅಯ್ಯನ್ ತೂ ತೂಲೆ ಬಪ್ನಕ್ಲಿನ ಮಂತ ತನಿಖೆ ಅಲ್ಪ.
ರೇಷ್ಮೆದ ಜರತಾರಿ ಶಾಲು
ಹಾ ಒಂದೊಂಡ ತೊಂದರೆ ಎಂಕ ಎಕಡದ ಆಯ್ತು ಎಕಡದ ಎಂಕ ಇಷ್ಟ ಆಯ್ತು ಕುಂಟು.
ಮಿಕ್ಕಿ ಸರಪಾಡಿ ಸನ್ಮಾನ.
ಹಾ ಒಂದೊಂಡ ಪೂಲಾವು ತುಲೆಗೆ ಅಂದು ಎಕಡದ ಗಂಧದ ಮಾಲೆ ಎಂಕ ಇಷ್ಟ ಆಯ್ತು.
ಕುರ್ಲು.
ಕೊರು ಈ ಕೊರು ಈ ಕೊರು ಈ ಉಂತೊಂಡೆನಾ ಮತ್ತೆ ಸೇರೋಚ್ಚ
ಇಂದಾನೆ.
ಹೌದು ಅಯ್ಯ ನುಪ್ಪು ಬಿಡು ನುಪ್ಪು ಬಿಡು
ಇಂದು ಬೊಳ್ಳಿದ ಬಟ್ಟಲಿಯ ಬೊಳ್ಳಿದ
ಒಳ್ಳೆದಂದು ಒಪ್ಪ ಬೋತು ನಂದದೆ.
ಬೊಳ್ಳಿಗರ ಒಬ್ಬರು
ಹಾ ಒಳ್ಳೆದು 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 ಆಡ ಕೊಡ್ತೀನಿ ಬಾವೆ ಗೊತ್ತಾಗ್ತದೆ.
ಬೊಲ್ದು ಬಂಗಾರ.
ಬೊಲ್ದು ಬಂಗ ಬಾ ನನ್ನ ಇರು ನೀನು.
ಒಂಜಿ ಬತ್ತನ ಬಿನ್ನೆರೆಗೆ ನಿನ್ನಂಜಿ ಅಭಿನಂದನೆಗೆ ಸನ್ಮಾನದ ಉತ್ತರ ಸಂಕ್ಷಿಪ್ತವಾದ ನಾಲೇ ಶಬ್ದಗಳು.
ಹಾ ಹಾ
ಈ ನನ್ನ ದಾದ ಮಲ್ಪುವ ಮುಕ್ಕುಲೆಡ್ದು ದಾದ ನಿರೀಕ್ಷೆ ಮಲ್ತೊಂದಲ್ಲ ಈ ಎರಡು ಶಬ್ದಗಳು ಬರಬೇಕು.
ಸೇರ್ದಿನ ಮಾತೆರೆಗ್ಲ ಸಲ್ಮೇಲು ನನ್ನ ಮಂತ್ರಿಲು ಮಲ್ತಾರೆ ಆಯ್ಕೆ ಮಲ್ತಾರೆ. ನನ್ನ ಇನಿಯನ್ನ ಪುಟ್ಟು ಪರ್ಬ ಮಾತೆರ್ಲ ಆಶೀರ್ವಾದ ಮಲ್ಪಲೆ ಎಲ್ಲೆಡ್ದು ಕಣಿಕಲ್ಲ ಎಂಚಿನ ಮಾತ ಸಮಸ್ಯೆ ಉಂಟು ಇಡೆ ಕಣತ್ಮೇಲೆ ನಾನು ಮಾತೆರೆಗೆಲ್ಲ ಪರಿಹಾರ. ಧನ್ಯವಾದಗಳು. ಧೈರ್ಯ ಒಟ್ಟಿಗೆ ದಾನಿ ಇಡ್ಡೆ.
ಬಾವ ಅವು ಪಂಡಿದ ಬಟ್ಟಲತ್ತೆ ఆయన ಮನಪೂರ್ವಕ ಕೋಣ ಪಟ್ಟದು ಬೋವೆ
ಹಾ ಬುಕ್ಕ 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 ಪೋಣಾಗ ಬಿಟ್ಟು ಪೋಣಾಗ ಬಿಟ್ಟು ಏರ್ ಏನ್ ಪೋಣಾಗ. ಹಾ
ನನ್ನ ಸಾರ್ವಜನಿಕರಿಗೆ ಸನ್ಮಾನ, ಸನ್ಮಾನದ ಬೆರಿಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಉಂಟು.
ಹಾ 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 ಅಂದ ಆರಿಗೌಜಿ ಮಲ್ತೀರ್ ಬಾವೆ.
ಹಾ, ಆ ನಮ್ಮ ಜಾನಪದ ಕಲೆ ಉಂಡ ಐನ ಈ ಜನಕುಲ ಕೊಡೋರ ನೆನಪು ಮಾಡ್ಕೊಳ್ಳೋ ವ್ಯವಸ್ಥೆ.
ಹಾ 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 ಇದೆ
ಅಭಿಮಾನಿಗಳು ಸಾಲುಗಟ್ಟೆ ಬರ್ತದೆ.
ಬರಂದಿಲ್ಲ.
ಅಲ್ಲ ನಿಕ್ಕಲು ಇಂಚಿನ ಬಲೆ ಇಂಚಿನ ಬಲೆ.
ಉತ್ತಪ್ಪ ಮಂತ್ರಿಗಳಿಗೆ, ಉತ್ತಪ್ಪ ಮಂತ್ರಿಗಳಿಗೆ, ಉತ್ತಪ್ಪ ಮಂತ್ರಿಗಳಿಗೆ.
ಗೋವಿಂದ ಬಡದವರೆಂದು ಬ್ರಹ್ಮನ
ಆ, ಅಂಚ ಅಕ್ಲೆನ್ ಮಾತ ತನಿಖೆ ಅಂಟ್ಲಿ ಆಯ್ತಾ?
ಆತನು ದ್ವಾರಡ.
ಹಾ. ಮುತ್ತಪ್ಪ ಮಂತ್ರಿಗೆ ಜಯ.
ಜಯವಾಗಲಿ. ಅರಸುಲೆ, ಇಂಚಿನ ಮಂತ್ರಿಲು ದುಂಬು ಇಪ್ಪುಜೇರಿ.
ಹಾ. ಹಾ.
ನನ ಇಪ್ಪುಜೇರು.
ಏ ಅಯ್ಯ ಅಪ್ಪ ಸಕುನ ಪಾತ್ರ.
ನನ್ನ ಇಪ್ಪುಜರಲ್ಲ, ಇಂಚಿನ ನನ್ನ ತಿಕ್ಕೇರು.
ತಿಕ್ಕ ಐನ ಅಂಚೆದ ಬನ್ನಿ.
ತಿಕ್ಕಯ್ಯರ.
ಇಪ್ಪುಜರತ್ತ ತಿಕ್ಕೇರು.
ತಿಕ್ಕಯ್ಯರು ಮಾಡುವೆ.
ಹಾ. ಹಾ, ಪಾಡ್ದನ್ ತೋಜೋಡಿ.
ಮೂವಾರು.
ಅರ್ದಿಲ್ಲ.
ಎಂಕಲ್ ಬಣ್ಣಾಗ ಉಪ್ಪರ ಕೊಡೋರ.
ಅಲ್ಲಿ ಆಯ್ ದಾದ ಅಂಚ ಬಾತ್.
ಏತವರ ಕಾರ್ಯಕ್ರಮ ಪೋನಿ.
ಹಾ ಹಾ ಹಾ.
ಅಂಡ ಆಯೆ
ಹಾ ಹಾ
ಅಂತ ನನಗಾರು ಬರ್ಕೊಂಡು ಬಂದ್ಬಿಡ ಹಾಗೆ ಆಗಲೇ
ಹಾ ಆಗ ಧೈರ್ಯ ಪೋಡಿ ನಾಯಿ ಪೋಡಿಯೋಡು ಬಾಡಿ ತುಂಬು ಬಾಡ್ದಾನೆ. ಓ ಭಾರಿ ಅದು.
ಅರಸುಲ.
ಮಾರ ನಾನು ಮಲ್ಲ
ಅರಸುಲಿ ಮೂಲಿಯ
ಹೋದ್ ಮಾರ.
ಅಯ್ಯೋ ಮಲ್ಲ ಕಿಟಕಿ ತಟ್ಟಿದ್ದು
ಇಲ್ಲ ಅಂದು ಇಲ್ಲ ಇಲ್ಲದ ಸಮಸ್ಯೆ ಮೂರು ತೋಜ ಈ ಬುಲಿಪಟ್ಟೆ ಈಗ ಮರ್ತು ಮಲ್ಪು.
ದಾನೆ ದಾನೆ ನಿಕ್ ಮಂಜುವಣ್ಣ ಕೂಡ
ಅರೆ ನಿಂಚಿ ಅರೆ ನಿಂಚಿನ ತೂಡೊಂದು ಆಸೆ.
ತುಯರ ಉಳ್ಳರು
ಉಲ್ಲ ಮಾರ್ರೆ.
ತಡೆಯರಾಬುಜಿ.
ತಡೆಯರಾಪುಜಿಂದ ಪೋ ಎಂಜಿನ.
ಮುತ್ತಪ್ಪ ಮಂತ್ರಿಗೆ, ಮುತ್ತಪ್ಪ ಮಂತ್ರಿಗೆ.
ಆ, ಆ, ಅಣ್ಣ ಭಾರಿ ಕೊಡ್ಲಾತುಂಡು
ಎಂತಾಂಡು
ಮತ್ತ.
ಭಾರಿ ಜನ ಬರ್ತೇವೆ.
ನಿಜವಾದ ಇತ್ತ ಈ ಪಾತ್ರ
ಹಾ ಮಲ್ಲೆ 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 ಮಲ್ಲೆ.
ನನ್ನ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ.
ಹಾ ಉಂಟು ಐಕ್ ಬೋಡದೆ ಮಲ್ತಾರ.
ಯೋ ತಂಡ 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 ತಂಡ
ಒರಿಸ್ ಮಣಿಪುರಿ ದಾಟು ಬೈ.
ತುಳುನಾಡು ತೋಲೆ ನಮ್ಮ ತುಳುನಾಡು, ತೋಲೆ ನಮ್ಮ ತುಳುನಾಡು, ಬಾರಿ ಪೊರ್ಲುದ ಬೂಡು, ತೂವರೆ ಪುಣ್ಯಲ ಬೋಡು. ಕೋಲು ಕೋಲು ರನ್ನದ ಕೋಲು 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 ಅಕ್ಕಿರಿ ಕೋಲು ಕೋಲು ಅಣ್ಣಿರಿ ಕೋಲು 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 ಕೋಲಿಗೆ ಕೋಲು ಕೋಲು ರನ್ನದ ಕೋಲು ಕೋಲು ಕೋಲಿಗೆ ಕೋಲು ಕೋಲು ಚಿನ್ನದ ಕೋಲು ಕೋಲು ಕೋಲಿಗೆ ಕೋಲು ಕೋಲು ರನ್ನದ ಕೋಲು ಕೋಲು ಕೋಲಿಗೆ ಕೋಲು ಕೋಲು ಚಿನ್ನದ ಕೋಲು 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 ನೀರೇ ರನ್ನದ ಕೋಲು ಕೋಲು ನೀರೇ ಹೇ ಕೋಲು ಕೋಲು ನೀರಿ ರನ್ನರ ಕೋಲು ಕೋಲು ನೀರಿ. ಕೊಲ್ಲೂರ್ದ ಮೂಕಂಬೆ ಕಟೀಲ ಭ್ರಮರಾಂಬೆ, ಕೊಲ್ಲೂರ್ದ ಮೂಕಂಬೆ ಕಟೀಲ ಭ್ರಮರಾಂಬೆ, ಕೊಲ್ಲುದ ಉಡುಪಿ ಶ್ರೀ ಕೃಷ್ಣೇ, ಕೊಲ್ಲುದ ಉಡುಪಿ ಶ್ರೀ ಕೃಷ್ಣೇ, ಕುಕ್ಕೆಡು ಕುಡುಪುಡು ಮೆರೆದಿನ ಸುಬ್ರಹ್ಮಣ್ಯ. ದಯವಿತ್ತು ನಂಬೆ ಭಗವತಿಲ, ದಯವಿತ್ತು ನಂಬೆ ಭಗವತಿಲ, ದಯವಿತ್ತು ನಂಬೆ ಭಗವತಿಲ ಮೆರೆಪಿನ ಕೊಲ್ಲುದ ನಮ್ಮ ತುಳುನಾಡು ಐಸಿರಿ ಬೂಡು, ನಮ್ಮ ತುಳುನಾಡು ಐಸಿರಿ ಬೂಡು. ತುಳುನಾಡು ತೋಲೆ ನಮ್ಮ ತುಳುನಾಡು, ತೋಲೆ ನಮ್ಮ ತುಳುನಾಡು. ಕೋಲು ಕೋಲು ನೀರಿ ರನ್ನರ ಕೋಲು ಕೋಲು ನೀರೇ, ಕೋಲು ಕೋಲು ನೀರೇ ಚಿನ್ನದ ಕೋಲು ಕೋಲು ನೀರೇ. ಕೋಟಿ ಚೆನ್ನಯ್ಯರ್ ಪೂಜೆ ಮಂಜಣ್ಣರು, ಕೋಟಿ ಚೆನ್ನಯ್ಯರ್ ಪೂಜೆ ಮಂಜಣ್ಣರು, ಸಾಟಿಯದೋಂದಿನ ಬಿರುಸಿರಿಯೇ, ಸಾಟಿಯದೋಂದಿನ ಬಿರುಸಿರಿಯೇ, ಬಿರುಸಿರಿಯೇ, ಬಿರುಸಿರಿಯೇ. ಉಳ್ಳಾಲ ಬಕ್ಕ ಸಿರಿದೇವಿಲ ಬಕ್ಕ, ಉಳ್ಳಾಲ ಬಕ್ಕ ಸಿರಿದೇವಿಲ ಬಕ್ಕ, ಬಾಳದ ಬೆಳಗಿನ ಸಿರಿಸೀಮೆ, ಬಾಳದ ಬೆಳಗಿನ ಸಿರಿಸೀಮೆ, ಪುಗರರೆ ಸಾಧ್ಯನ ನೆಲಮೈಮೆ, ಪುಗರರೆ ಸಾಧ್ಯನ ನೆಲಮೈಮೆ. ಕೋಲು ಕೋಲು ನೀರೇ ರನ್ನರ ಕೋಲು ಕೋಲು ನೀರೇ, ಕೋಲು ಕೋಲು ನೀರೇ ಚಿನ್ನದ ಕೋಲು ಕೋಲು ನೀರೇ. ತುಳುನಾಡು ತೋಲೆ ನಮ್ಮ ತುಳುನಾಡು, ಬಾರಿ ಪೊರ್ಲುದ ಗೂಡು, ಮೂವರೆ ಪುಣ್ಯದ ಗೂಡು ತುಳುನಾಡು.
ಕಲಾವಿದರ ಕಲಾ ಪ್ರದರ್ಶನಗೂ ಪ್ರೋತ್ಸಾಹ ಕೊರ್ಜಿನ್ನಾಡ ಅಕಡೆ ಉಲ್ಲಾಸ ಕಡಿಮೆ. ನಿಖಲ ಪ್ರೋತ್ಸಾಹ ಬಾರಿ ಸಂತೋಷ ಆಡಿ ಪುರದ ಕಾರ್ಯಕ್ರಮ.
ಅತ್ತೆ.
ಬಾವಿತ್ತ ಮೈ ಮದ ತಿಪ್ಪಿ ಆಯ್ತಾ ಆಯೆ ಕಣ ಮನಸ್ಸಿಗೆ ಎನ್ನಿದಿಪ್ಪೈ ಎನ್ನ ಹುಟ್ಟುಹಬ್ಬ ಈತ್ ಗೌಜಿಡಾಪುಡು.
ಒಂಜಿ ಪಾತೆರ ಪಾತೆರುಜಿ ತೂದೇ ಪಾತೆ. ಹ್ಮ್. ಅಂದು.
ನಮಪುರ ಮಲ್ಪುಣಗ ಎಲ್ಲೆ ಮಟ್ಟಿನ ಮಲ್ಪೆರ ಆಪುಣ ಆಪು ಲೆಕ್ಕನೆ ಅವರ್ಚ ತುಕ ಆಡೊಂಜಿ ಅನುಭವ ಕೇಳಿದ ನಿಕ್ಕಾಯಿನಂಚಿನ ಅನುಭವದಾದ ಕೇಳಿದ.
ಅಂದು. ಹ್ಮ್. ಅಂದು.
ಬಾವಾ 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 ಎಂಕ್ ಕತ್ತಿ
ಬದುಕು ರಂಗಸ್ಥಳದ ಪಾತ್ರ ಮುಗಿದಾಂಡೆನ್ನ, ಬದುಕು ರಂಗಸ್ಥಳದ ಪಾತ್ರ ಮುಗಿದಾಂಡೆನ್ನ. ಒದಗಯರ ಜತೆಯ ಸೋಲಾದ, ಒದಗಯರ ಜತೆಯ ಸೋಲಾದ, ಬದಲ ಎನ್ನೆಡೆ ದುಂಬು ನನ್ನ ನಿಕ್ಲಿನ ಸರದಿ, ಬದಲ ಎನ್ನೆಡೆ ದುಂಬು ನನ್ನ ನಿಕ್ಲಿನ ಸರದಿ. ಬದುಕೊಲ್ಲೆ ಶರಣಾದ ಪನ್ಪೆ, ಬದುಕೊಲ್ಲೆ ಶರಣಾದ ಪನ್ಪೆ, ಬದುಕೊಲ್ಲೆ ಶರಣಾದ ಪನ್ಪೆ.
ಬಾವಾ,
ತಾಯಿ ಇಂಚ ಮಲ್ತೊಂಡ, ತಾಯಿ ಇಂಚ ಮಲ್ತೊಂಡ ಬಂದು ತಾಯಿ ಕತ್ತಿ ಪಾಡೊಂಡ ಇಯ್ಯೆ.
ನಾನು ಬದುಕುಜಿ ಬಾವಾ. ಏನನ್ನು ಬದುಕಾರ ಬಡದು ಎತೋ ಪ್ರಯತ್ನ ಬರ್ತಾರೆ ಬಾವಾ.
ಈ ಕ್ಷಣ ಮುಟ್ಟಲ ಉಂಡು, ನನಲ ಉಂಡು.
ಆಂಡ ಮರಣನು ಉಂತಾರೆ ಹಿರೇಡ್ ದಾಯಿ ಜೊತೆ ಬಾವಾ.
ತಾಯಿ ಇಂಚ ಮಲ್ತೊಂಡ ಅವೇನೆ ಕೇಳುದಿಲ್ಲ.
ಏರಿಂದು ಗೊತ್ತಿಜ್ಜಿ ಬಾವಾ. ನಲ್ತೊಂದಿಪ್ಪುನಗನೆ ಐಟಿತ್ತು ಒಂಜಿ ಪೊಣ್ಣು ಎಣ್ಣ ಅಲ್ಲೆಗೆ ಕತ್ತಿ ಬಾರ್ದು ಪೋಯಲ್ ಬಾವಾ, ಪೋಯಲ್. ಯಾನು ಸೈಪೇಂದ ಎಂಕ್ ಬೇಜಾರಿಜ್ಜಿ ಬಾವಾ. ಎನ್ನ ಮುಗಿಂಡು ನಿಖಲು ನನ್ನ ಜಾಗೃತೆ ಮಲ್ತಲ್ಲೆ, ನಿಖಲು ಜಾಗೃತೆ ಮಲ್ತಲ್ಲೆ ಬಾವಾ.
ಆ.